Audio Jungle.
Chikkodi Lok Sabha ಮತಕ್ಷೇತ್ರದಿಂದ ಸನ್ಮಾನ್ಯ ರಮೇಶ್ ವಿಶ್ವನಾಥ್ ಕತ್ತಿ ಇವರಿಗೆ ಬಿಜೆಪಿ ಟಿಕೆಟ್ ನೀಡಲು ಇಂದು ಕಾರ್ಯಕರ್ತರ ಸಭೆಯಲ್ಲಿ ಆಗ್ರಹ ಮಾಡಲಾಯಿತು. ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ್ ಶಿರ್ಕೋಳಿ ಅಣ್ಣ ಇವರ ಅಧ್ಯಕ್ಷತೆಯಲ್ಲಿ ಸಂಕೇಶ್ವರದ ಸಾಯಿ ಭವನದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಆಗ್ರಹ ಮಾಡಲಾಯಿತು. ಅವರಿಗೆ ಟಿಕೆಟ್ ನೀಡಿದಲ್ಲಿ ನಾವು ಹಗಲಿರುಳು ದುಡಿದು ಅವರ ಜಯಕ್ಕೆ ನಾವು ಶ್ರಮಿಸುತ್ತೇವೆ ಎಂದು ಇಲ್ಲಿ ಚರ್ಚೆ ನಡೆಯಿತು. ಅವರಿಗೆ ಟಿಕೆಟ್ ನೀಡಲೇಬೇಕು ಎಂದು ಆಗ್ರಹ ಮಾಡಿದರು. ಅನೇಕ ಗಣ್ಯಮಾನ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಕಾರ್ಯಕ್ರಮ ಉದ್ದೇಶಿಸಿ ಅಮರಣ್ಣ ನಗರಡಿ ಅವರು ಕಲ್ಯಾಣ ಕೊಳೆಯವರು ಒಂದು ಎರಡು ಮಾತು ಮಾತಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಶ್ರೀ ರಮೇಶಣ್ಣ ಕತ್ತಿ ಅವರಿಗೆ ಬೆಳಗಾವಿ ಜಿಲ್ಲೆಯಿಂದ ಚಿಕ್ಕೋಡಿ ಲೋಕಸಭಾ ಅಥವಾ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಿಂದ ಟಿಕೆಟನ್ನು ನೀಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಇಲ್ಲಿ ಒಂದು ಸಭೆಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಇಂಥ ಕಾರ್ಯಕ್ರಮಕ್ಕೆ ಉಪಸ್ಥಿತರಂತ ಕಾರ್ಯಕ್ರಮದ ಅಧ್ಯಕ್ಷರಂತ ಸನ್ಮಾನ್ಯ ಶ್ರೀ ಅಪ್ಪಾಸಾಹೇಬ ಶಿರ್ಕೋಳಿ ಅವರೇ, ರಮೇಶಣ್ಣ ಕತ್ತಿಯವರು ಈ ಭಾಗದಲ್ಲಿ ಪ್ರತಿಯೊಂದು ಸಣ್ಣ ಕೂಸುಗಳು ಹಿಡ್ಕೊಂಡು ಕೃಷಿಯಿಂದ ಪ್ರತಿಯೊಂದು ವಯಸ್ಸಾದವ್ರಿಗೂ ಎಲ್ಲರಿಗೂ ಏನು ವಿಷಯ ಗೊತ್ತೈತಪ್ಪ ಅಂತಂದ್ರೆ, ಅವರು ಒಬ್ಬ ಗ್ರೌಂಡ್ ಲೆವೆಲ್ ಮತ್ತು ಹೈ ಲೆವೆಲ್ ಮಟ್ಟ ಎಲ್ಲ ಕಡೆ ಕೆಲಸ ಮಾಡ್ತಕ್ಕಂಥ ಒಂದು ವ್ಯಕ್ತಿಗಳು. ಈಗಾಗಲೇ ಒಂದು 5 ವರ್ಷ ಕಾಲಕ್ಕೆ ಅವರು ಭಾರತೀಯ ಜನತಾ ಪಕ್ಷ ವತಿಯಿಂದ ಚಿಕ್ಕೋಡಿ ಲೋಕಸಭೆಗೆ ಸಂಸದರಾಗಿದ್ದರು. ಆ ಕಾಲಕ್ಕೆ ಅವರು ಸಾಧಾರಣ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರದಲ್ಲಿರುವ ಪ್ರತ್ಯೇಕ ಹಳ್ಳಿಗಳಿಗೂ ಕೂಡ ಭೇಟಿ ಮಾಡಿದ್ರು. ನಾವು ಸದಾ ಸಹಜ ಅವ್ರಿಗೆ ಮಾತಾಡ್ಕೊತ ಕೂತಾಗ ಕಂಪ್ಯೂಟರ್ ತೆಗೆದು ಬಟನ್ ಹೊಡ್ಕೊತ ಯಾವ ವಿಧಾನಸಭೆದಾಗ ಎಷ್ಟೆಷ್ಟು ಹಳ್ಳಿಗಳು ಅದಾವು, ಯಾವ ಹಳ್ಳಿಗಳು ಯಾವಾಗ ಯಾವಾಗ ಭೇಟಿ ಕೊಟ್ಟರು ಅನ್ನೋದೆಲ್ಲ ನಮಗಿತ್ತು.
ಮಾತಾಡಕ್ಕೆ ಒಂದು 2 ನಿಮಿಷ ಅವಕಾಶ ಕೊಡಲಿಲ್ಲ. ರಾಜಣ್ಣ ಅವರು ನಾನು ಜಗಳಾಡಿದ್ದೆ ಅದನ್ನ. ಯಾಕಂದ್ರೆ ಕತ್ತಿ ಮನೆತನ ಈ ನಮ್ಮ ಭಾಗಕ್ಕೆ ಬಹಳ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದಾರ.
ಕಳೆದ 2014 ನಂತರ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು MP ಆಗಿದ್ದರು. ನಮ್ಮ ಕ್ಷೇತ್ರದೊಳಗೆ ಯಾವತ್ತೂ ಯಾವ ಗ್ರಾಮಗಳಿಗೂ ಬರಲಿಲ್ಲ, ಯಾವ ಅನುದಾನಗಳ ಕೆಲಸಗಳು ಮಾಡಲಿಲ್ಲ. ಯಾವುದೇ ನಮ್ಮ ಒಂದು 5 ವರ್ಷ ಪೀರಿಯಡ್ ಅವರ ಒಮ್ಮೆ ಒಮ್ಮೆ ಆರ್ಸಿ ಹೋದ ನಂತರ ಒಮ್ಮೆ ಕೂಡ ಯಾವ ಒಂದು ಕಾರ್ಯಕ್ರಮ ವಿಸಿಟ್ ಇಲ್ಲ, ಯಾವ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲ, ಯಾವ ಬಡವರು ಸಂತರು ಆಗಲಿಲ್ಲ, ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಮೇನ್ ಲೀಡರ್ ನಮಗೆ ನೇತಾ ಬೇಕು. ರಮೇಶ್ ಅಣ್ಣ ಕತ್ತಿ ಅವ್ರ ನೇತಾ ಅಂದ್ರೆ ಹೆಂಗ, ಯಾವುದೇ ಕಾರ್ಯಕ್ರಮ ಇರಲಿ ರಾತ್ರಿ ಹಗಲೆಲ್ಲ ಶ್ರಮ ಪಟ್ಟು ದುಡ್ತಾರೋ ಅವರ ಶನಿವಾರ ಮಂಗಳವಾರ ಭೇಟಿ ಆಗ್ತಾರೆ. ಆ ಥರ ನಮಗೆ ಭೇಟಿ ಆಗೋದಂದ್ರೆ ಯಾರೋ ಕಾರ್ಯಕರ್ತರು ನೀಗುವಂಥ ಕೆಲಸ ಅಲ್ಲ. ಅದು ಒಂದಲ್ಲ, ಇಡೀ ಅವರ ರಾಜ್ಯದಾಗ ಅವ್ರ ಹೆಸರೈತಿ, ಒಂದು ಯೌವನ ಐತಿ, ಮಾಡ್ತಾ ಒಂದು ಛಲ ಐತಿ. ಅದಕ್ಕೆ ಈ ವೇದಿಕೆ ಮುಖಾಂತರ ಈ ಕಾರ್ಯಕ್ರಮದ ಸಭೆ ಕರೆದ್ರೆ ರಾಜಕಾರಣಗಳು ಕರೆದಾರ ಅಂತ ಗೊತ್ತಾಯ್ತು. ಕೆಲವು ಜನರಿಗೆ ಏನು ಕನ್ಫ್ಯೂಸ್ ಆಯ್ತು ಅಂದ್ರೆ, ನಿನ್ನೆ ಕನ್ನಡ ಪ್ರಭಾ ಪೇಪರ್ದೊಳಗೆ ರಮೇಶ್ ಅಣ್ಣ ಕತ್ತಿ ಕಾಂಗ್ರೆಸ್ ಚಿಕ್ಕೋಡಿ ಲೋಕಸಭಾ ಸದಸ್ಯ ಅಂತ ಒಂದೇ ಹೆಸರು ಬಂದೈತಿ, ಸಿಂಗಲ್ ಹೆಸರು. ಅದಕ್ಕೆ ಹಿಂಗಾಗಿ ಕನ್ಫ್ಯೂಸ್ ಆದವು ಕಾರ್ಯಕರ್ತರು, ಕನ್ಫ್ಯೂಸ್ ಆದವು. ದಯವಿಟ್ಟು ತಾವೇ ತಿಳ್ಕೊಂಡ್ರೆ ಕಾರ್ಯಕರ್ತರು ಕನ್ಫ್ಯೂಸ್ ಆದವು. ಇವತ್ತು ಸಭೆ ಯಾಕೆ ಕರೆದ್ರಪ್ಪ ಅನ್ನೋದು ನಮಗೆ ತಿಳಿವತ್ತಾಗಿದೆ. ಯಾಕಂದ್ರೆ ವೇದಿಕೆ ಮೇಲೆ ಇರುವಂಥ ಏನು ಎಲ್ಲ ಮುಖಂಡರಿಗೆ ನಿಮ್ಮನ್ನು ಬಿಟ್ಟು ನಾವು ಕಾರ್ಯಕರ್ತರು ಯಾರೂ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮದು ಅಭಿಪ್ರಾಯ ಅದೇ, ರಮೇಶ್ ಅಣ್ಣ ಕತ್ತಿ ಟಿಕೆಟ್ ಕೊಡ್ಲಿ. ರಮೇಶ್ ಅಣ್ಣ ಕತ್ತಿ ಒಬ್ಬ ಒಳ್ಳೆ ವ್ಯಕ್ತಿ ಅದಾರು, ಎಲ್ಲರಿಗೂ ಮಾರ್ಗದರ್ಶನ ಆಗಿದ್ದಾರೆ, ಗುರುಗಳವರು. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ನನಗೂ ಮಾತಾಡೋದು ಎರಡು ಮಾತು ಅವಕಾಶ ಕೊಟ್ಟಿದ್ದೀರಿ ಅಂತ ಹೇಳಿ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನಾನು ಎರಡು ಮಾತು ವಿರಾಮ. ಜೈ ಜೈ.
काम करते आए हुए हैं, क्योंकि उन्होंने जो वादा किया और करते हैं, उस वादे को पूरा करते हैं। जैसे कि मैं यहाँ से गर्व से कहना चाहूँगा, क्योंकि जिस तरह से पहली बार उन्होंने जब इलेक्शन किया तो मैंने कहा कि भाई देखो, आप बीजेपी से काम कर रहे हैं तो कैसा है? तो उन्होंने कहा, अलाउद्दीन, डरने की कोई बात नहीं है। अगर कोई भी तुम्हारे पर आफत आती है, तुम्हारे समाज पर आफत आती है, तो पहले गोली मैं खाऊंगा, फिर आप पीछे रहेंगे। इसी बात को भरोसा करते हुए उन्होंने उस बात पर कायम धाम रहकर उन्होंने हमारा साथ दिया है और उसी तरह से उस बात का मान रखते हुए हम तमाम मुसलमानों ने उनका साथ दिया है। जैसे कि आप जानते हैं कि पिछले इलेक्शनों में जो पहला इलेक्शन हुआ, वो कमोबेश 55,000 वोटों से वो आए हुए थे और पीछे में जो उसके बाद में जो इलेक्शन हुआ, बहुत ही कम मतों में उन्हें गिरे हैं। तो इससे ये पता चलता है कि उनका जो काम करने का जो तरीका है, वो बहुत ही खूबसूरत तरीके से वो काम करते हैं। और उनको मैं एक खासियत मैं कहना चाहूँगा कि उनके में जात भेद का कोई ये मानना नहीं है, जात भेद का ये नहीं करते वो लोग, चाहे मुसलमान हो या किसी भी धर्म का हो, तो जात भेद का धर्म ये नहीं करते हुए वो सभी का साथ देते हैं और हमारा भी साथ देते हैं। और मैं चाहता हूँ कि इससे पहले भी हम उनका साथ दिए हैं और अभी भी साथ देते हैं। और मैं आगे और कहना चाहूँगा, जब तक हमारी जान है तो हमारी उनका साथ हम देते रहेंगे। बस इतना कहना चाहूँगा। और मैं ऊपर के वरिष्ठ अधिकारियों से कहना चाहूँगा कि अगर हमारे साहूकार को अगर टिकट देना चाहते हैं रमेश जी को, तो यकीन के साथ मैं कहना चाहता हूँ कि बहुत बड़े लीड से वो आने वाले हैं और आएंगे इंशाअल्लाह। इसके बाद कहकर मैं।